ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಭೀಮಾ ದಂಡಿ. ಇವತ್ತಿನ ವಿಶೇಷ ಸಂದರ್ಶನ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಬೈರಿದೇವರಕೊಪ್ಪ ಗ್ರಾಮದ ಪ್ರಸಿದ್ಧ ಭಜನಾ ಮತ್ತು ಜಾನಪದ ಕಲಾವಿದರಾದ ಮಂಜುನಾಥ್ ಬೈರಿದೇವರಕೊಪ್ಪ ಅವರೊಂದಿಗೆ. ಮಂಜು ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್, ನೀವು ಭಜನಾ ಕಲ್ತ್ರಲ್ಲ, ಹೇಗ್ ಕಲ್ತ್ರಿ? ಬಾಲ್ಯದಿಂದ ಏನೋ ಹಾಡ್ತಿದ್ರಂತ ನಾವು ಕೇಳ್ಪಟ್ವಿ, ಹೌದು? ಯಾರಿಂದ ಕಲ್ತ್ರಿ, ಏನಾಯ್ತು?
ಎಲ್ಲರಿಗೂ ಆ, ನಮಸ್ಕಾರಗಳು. ಮೇಡಮ್ ಕೇಳತ್ತಾರ ಹೆಂಗೆ ಬಂದ್ರಿ ಈ ಫೀಲ್ಡಿಗೆ ಭಜನಾ ಅಂಥೇಳಿ. ನಾವು ಮೂಲತಃ ಆ, ಸವದತ್ತಿ ತಾಲೂಕು, ಬೆಳಗಾವಿ ಜಿಲ್ಲಾ, ಆ, ನಮ್ಮ ಊರ ಸಣ್ಣ ಒಂದು ಹಳ್ಳಿ ಶಿವಾಪುರ ಅಂಥೇಳಿ. ನಾವು ಬೈರಿದೇವರ ಕೊಪ್ಪ ಬೈರಿದೇವರ ಕೊಪ್ಪ ಮಂಜು ಅಂತ ಹೇಳಿ ಈಗ ಎಲ್ಲರೂ ಹಂಗೆ ಕರೀತಾರ. ಆ ಹಳ್ಳಿಯಿಂದ ನಾವು ಬೈರಿದೇವ್ರ ಕೊಪ್ಪಕ್ಕೆ ಬಂದೆ ಇಪ್ಪತ್ತೈದು ವರ್ಷ ಆತ.
ಮತ್ತೆ ಹಿಂಗ ಪ್ರೈಮರಿ ಇಲ್ಲಿ ಕಲ್ತ್ರ ಏನ್ ಅಲ್ಲಿ ಹೈಸ್ಕೂಲು ಎಲ್ಲಿ ಕಲ್ತ್ರಿ? ಸ್ಕೂಲ್ ಎಲ್ಲ ಎಲ್ಲಿ, ಎಜುಕೇಶನ್ ಎಲ್ಲ ಎಲ್ಲಿ ಮಾಡಿದ್ರಿ ನೀವು?
ನಾನು ಎಜುಕೇಶನ್ ಎಲ್ಲ ನಾನು ಬೈರಿ ದೇವರ ಕೊಪ್ಪದೊಳಗೆ ನನ್ನ ಪ್ರೈಮರಿ ಆತ, ಹೈಸ್ಕೂಲ್ ಆತ, ನಾ ಎಲ್ಲ ಇಲ್ಲೇ ಮುಗಿಸೇನಿ.
ಹಾ ಹಾ. ಕಾಲೇಜ್?
ಕಾಲೇಜ್ ಎಲ್ಲ ನಾ ಹುಬ್ಳಿ ಒಳಗೆ, ಬೈರದೇವ್ರ ಕೊಪ್ಪದೊಳಗೆ, ಬೈರಿಕೊಪ್ಪದಿಂದ ಟ್ರಾವೆಲ್ ಮಾಡಿ ಹುಬ್ಳಿ ಒಳಗೆ ನಾ ಕಾಲೇಜೆಲ್ಲ ಮುಗಿಸೇನಿ ರೀ.
ಎಜುಕೇಶನ್ ಏನ್ ಮುಗ್ದೈತಿ ಸರ್ ನಿಮ್ದು?
ನಂದು ಎಜುಕೇಶನ್ ನಾನು ಟೆಂತ್ ಮುಗಿಸಿದಾದ್ಮ್ಯಾಗ ಡಿಪ್ಲೊಮ್ ಮಾಡೀನಿ, I T I ಮಾಡೀನಿ, ಆಮ್ಯಾಗ ಇಂಜಿನಿಯರಿಂಗು ಮಾಡೇನಿ ರೀ ನಾ.
ಹಾ. ಸರ್, ನಿಮ್ಗೆ ಹಾಡೋ ಹವ್ಯಾಸ ಯಾವಾಗಿಂದ ಬಂತ? ಮತ್ತೆ ಇಂಟ್ರೆಸ್ಟ್ ಯಾರಿಂದ ಹೆಲ್ಪ್ ತಗೊಂಡ ನೀವ ಈ ಭಜನಾಕ್ ಬರ್ಬೇಕಂತ ಅನ್ಕೊಂಡ್ರಿ?
ಹಾಡು ಹವ್ಯಾಸ ಹೆಂಗೆ ಬಂತಪ್ಪ ಅಂದ್ರೆ, ಸಂಗೀತದ ಒಲವು ಭಾಳ ಇತ್ತು ರೀ ನನಗೆ ಯಾವಾಗಿದ್ರು. ನಾ ಸಣ್ಣವಿದ್ದಾಗಿಂದು ಈಗ ಹೆಜ್ಜೆ ಮಜಲಾಗಲಿ, ಯಾವ್ದಾರ ಬ್ಯಾಂಡ್ ಬಜಾ ಆಗಲಿ, ಅವು ಏನಾರ ಬಂದ್ವು ಅಂದ್ರೆ ಹೋಗಿ ಅಲ್ಲಿ ಹೋಗಿ ಕುಣುದು ಕುಣಿಯೋದು, ಎಲ್ಲರೂ ಹೋಗಿ ಹಿಂಗೆ ಕ್ಯಾಸೆಟ್ ಗೀಸೆಟ್ ಅದು ಅವನ್ನ ಕೇಳೋದು, ಅವು ಹವ್ಯಾಸ ನನಗೆ.
ಹ್ಮ್. ಹಾ. ಹ್ಮ್.
ನಾ ಯಾವಾಗ ನಾ ಒಂದನೇತೆದ್ ಒಂದನೇತೆ ಇದ್ನಲ್ಲ, ಅಲ್ಲಿಂದನೂ ಇತ್ತು ನನಗೆ ಹಾಡು ಹವ್ಯಾಸ.
ಹಾ.
ಅದು ನಾದ, ಒಂದು ನಾದ ಅಂತಾರಲ್ಲ, ಆ ನಾದ ಇತ್ತ.
ಹ್ಮ್.
ನಮ್ಮ ಅಪ್ಪಾರ ತೀರ್ಕೊಂಡ್ರಿ ನಾಲ್ಕನೇತಿದ್ದಾಗ. ತೀರ್ಕೊಂಡಾದ್ಮ್ಯಾಗ ಅಲ್ಲೇ ಬಾಡಿಗೆ ಮನೆ ಒಳಗಿದ್ವಿ.
ಹ್ಮ್.
ನಮ್ಮ ಮನೆ ಮುಂದೆ ಒಂದು ಹನುಮಂತ ದೇವ್ರ ಗುಡಿ ಇತ್ತು.
ಹಾ ಹಾ.
ಆ ಹನುಮಂತ ದೇವ್ರ ಗುಡಿ ಇತ್ತು. ಅಲ್ಲೇ ಸದಾನಂದ ಮಾಸ್ತರ್ ಅಂತ ಹೇಳಿ ಅವ್ರ ಭಜನಾ ಮಾಡ್ತಿದ್ರು.
ಹಾ
ಅವ್ರು ಭಜನಾ ಮಾಡ್ತಿದ್ರ.
ಹಾ ಹಾ
ಅವ್ರಿಗೆ ಒಂದು ಹಾರ್ಮೋನಿಯಂ ಸಿಕ್ಕಿತ್ರಿ.
ಹಾ.
ಹಾರ್ಮೋನಿಯಂ ಸಿಕ್ಕಿತ್ತ ಅವ್ರ ಅಲ್ಲಿ ಅದರಿಂದ ಅವರು ಭಜನಾ ಸ್ಟಾರ್ಟ್ ಮಾಡಿದ್ರ. ಅವರು ಅವಾಗ ಸ್ಟಾರ್ಟ್ ಮಾಡಿದ್ರ.
ಹ್ಮ್. ಅಂದ್ರ ಅವ್ರು ಸಂಗೀತ ಕಲ್ತಿಲ್ಲ ಏನಿಲ್ಲ?
ಅವರ ಸಂಗೀತ, ಅವರು ಮೂಲತಃ ಏನ ಸಂಗೀತ ಕಲ್ತಿದ್ದಿಲ್ಲ. ಅವರ ಒಂದು ಹಾರ್ಮೋನಿಯಂ ಸಿಕ್ಕಿತ್ತು ಅವ್ರಿಗೆ.
ಹಾ.
ಅವ್ರ ಅವ ಆಮ್ಯಾಗ ನಮಗೂ ಅಂದ ಸಿ ಸಿಕ್ಕ ಮ್ಯಾಗ ಅವ್ರ ಭಜನಾ ಸ್ಟಾರ್ಟ್ ಮಾಡಿದ್ರ ಅವ್ರು.
ಹ್ಮ್
ಆ ಬ ಗುಡಿ ಒಳಗ ಅವ್ರ ದಿನಾ ಭಜನೆ ಮಾಡ್ತಿದ್ರಿ ಅವ್ರು.
ಹ್ಮ್
ದಿನಾ ಭಜನೆ ಮಾಡ್ತಿದ್ರ. ನಾ ನಮ್ಮ ಮನೆ ಮುಂದೆ ಗುಡಿ ಇತ್ತು. ಬಾ ಅಲ್ಲಿ ಬಾಡಿಗೆ ಮನೆ ಇದ್ವಲ್ಲ, ಅಲ್ಲಿ ನಮ್ಮ ಮನೆ ಮುಂದೆ ಒಂದು ಗುಡಿ ಇತ್ತು.
ಹ್ಮ್. ಹಾ.
ಅಲ್ಲಿ ದಿನಾ ಭಜನೆ ಮಾಡ್ತಿದ್ರ. ನಾ ಕೇಳ್ತಿದ್ದೆ, ದಿನಾ ಭಜನೆ ಮಾಡ್ತಿದ್ರ.
ಹ್ಮ್
ಕೇಳುವಾಗ ಒಂದಿನ ಏನು ಮಾಡಿದೆ, ಅಲ್ಲಿ ಹೋಗಿ ಕುಂತೆ ರೀ ನಾ.
ಹ್ಮ್
ಗುಡ್ಯಾಗ ಹೋಗಿ ಕುಂತೆ, ತಾಳ ಹಿಡ್ಕೊಂಡೆ.
ಹ್ಮ್.
ತಾಳ ಹಿಡ್ಕೊಂಡು ಹೋಗಿ ಕುಂತೆ. ಅವಾಗ ನಡಕ್ ಭಜನೆ ಮಾಡ್ಬೇಕಾರ ಒಬ್ಬರು ಯಾರೋ ಬಂದೆ, ಏ ನೀ ಎಂದೆಂದ ಭಜನೆ ಮಾಡಿದೆ ಹೋಗು ಅಂತೇಳಿ ತಲೆ ಹೊಡೆದು ಕಳ್ಸಿದ್ರ ಅವತ್ತು ನಮ್ಗೆ.
ಹಾ ಹಾ ಹಾ.
ಏ ಏನಪ್ಪ ಇದ ಅಂಥೇಳಿ ಮತ್ತೆ ಮನೆ ಬಂದೆ ರೀ ನಾ. ಅಳ್ಕೊಂತ ಮನೆ ಬಂದೆ ಅವತ್ತು.
ಹ್ಮ್ ಹ್ಮ್.
ಅಳ್ಕೊಂತ ಮನೆ ಬಂದೆ. ನಮ್ಮ ಅವ್ವ ಕೇಳಿದ್ಲು, ಏನಾತ್ಪ ಅಂತಂದ್ಲು.
ಹಾ
ಏ ಇಲ್ಲೇವ, ಅಲ್ಲಿ ಭಜನೆ ಮಾಡಕ್ಕೆ ಹೋಗಿದ್ಯಾ, ಮತ್ತು ನಂಗೆ ಹೊಡೆದು ಕಳ್ಸ್ಯಾರ ಅಂತಂದು. ಹೊಡೆದು ಕಳ್ಸಿದಾರ, ಆಯ್ತು ಬಿಡಪ್ಪ, ಇಲ್ಲೇ ಮನ್ಯಾಗ ಸುಮ್ಮ ಕುಂದ್ರಪ್ಪ ನೀ ಕೇಳ್ಕೊಂತ ಅಂತಂದ್ಲು.
ಹಾ.
ಹಾಂ ಆಯ್ತು ಬೇ ಯವ್ವ ಅಂತಂದೆ.
ಹ್ಮ್ ಹ್ಮ್.
ಆಮ್ಯಾಗ ಹಂಗೆ ಮತ್ತೊಂದು ಎರಡು ದಿನ ಹೋಗ್ಲಿಲ್ಲ ರೀ ನಾವು. ಹೊಡೆದಿದ್ರಲ್ಲ ನನಗೆ, ಏ ಮತ್ತೆ ಎಲ್ಲಿ ಹೊಡೆದು ಗಿಡದಾರ ಅಂತೇಳಿ ನಾ ಹೋಗ್ಲಿಲ್ಲ ಗುಡಿಗೆ ಅಲ್ಲಿ.
ಹಾ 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 ಹಾ
ಮತ್ತೆ ಅದ ನನಗೆ ಒಂಥರ ಹೆಂಗಪ್ಪ ಅಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಚಟ ಅಂತ,
ಹಾ.
ಅದು ಚಟಗಾರಿಗೆ ಗೊತ್ತಿರ್ತೈತಿ.
ಆದ್ರೆ ನೀವು ಭಜನಿ ಮಾಡೋ ಚಟ ನಿಮ್ಗೆ.
ಆ ನಮಗ ಅದ ಚಟ ಹಿಡಿದು ಬಿಟ್ಟಿತ್ತು ನನಗದು. ಒಟ್ಟು ಹೋಗಿ ಹೋಗಬೇಕ ಇದಕ್ಕೆ ವಾಪಸ್ ಅಂತೇಳಿ.
ಹಾ.
ಆ ಮತ್ತೆ ಗುಡಿಗೆ ಹೋದೆ ರೀ ನಾ.
ಹ್ಮ್
ಗುಡಿಗೆ ಹೋದೆ. ಮಾ ಒಂದ್ ಅವಾಗ ಏನು ಮಾಡಿದೆ, ಅವ್ರು ಬಾರ್ಸೋದು ನೋಡೋದು, ಸುಮ್ಮ ಹೊರಗೆ ಕುಂದ್ರದು, ಹಿಂಗೆ ಮಾಡಿದೆ.
ಹ್ಮ್
ಒಂದೇ ಒಂದ್ ಎರಡು ದಿನ ಹಂಗೆ ಮಾಡಿದೆ. ಆಮ್ಯಾಗ ಒಂದಿನ ಏನು ಮಾಡಿದೆ, ಒಂದು ಗುಡಿ ಒಳಗೆ ಭಾಳಷ್ಟ ಭಜನೆ ಮಾಡ್ತಿದ್ದೆ. ಎಷ್ಟು ಮಂದಿ ಅಂದ್ರೆ ಟೋಟಲ್ ಒಂದು ಮೂವತ್ತು ಮಂದಿ ಭಜನೆ ಮಾಡ್ತಿದ್ರು ಅಲ್ಲಿ ಹೆಚ್ಚು ಕಮ್ಮಿ.
ಹ್ಮ್ ಹ್ಮ್
ಆ ಭಜನೆ ಮಾಡ್ತಿದ್ರ. ನಾ ಹೋಗಿ ಒಂದೇ ಒಂದ್ ದಿವ್ಸ ಏನ್ ಮಾಡ್ಬಿಟ್ಟೆ, ಆ ಜಲ್ದಿ ಹೋಗಿ ಕುಂತ್ಬಿಟ್ಟೆ. ಎಲ್ಲಾರು ಬರೋಕ್ಕಿಂತ ಮುಂಚೆನ ಜಲ್ದಿ ಹೋಗಿ ಕುಂತ್ಬಿಟ್ಟೆ.
ಹ್ಮ್.
ಕುಂತೆ, ತಾಳ ಮತ್ತು ಬಂದು ಕಸ್ಕೊಂಡ ಬಿಟ್ರ ನನ್ನ ಕಡೆಯವ್ರ.
ಹಾ ಹಾ
ಆಮ್ಯಾಗ ಭಜನೆ ಎಲ್ಲ ಮುಗಿಸಿದ್ರ. ಎರಡೂವರೆ ಮೂರು ತಾಸು ಭಜನೆ ಮಾಡ್ತಿದ್ರಿ. ಭಜನೆ ಎಲ್ಲ ಮುಗಿಸಿದ್ರೆ, ಏ ಅಣ್ಣ ನಾನು ತಾಳ ಹಾಕ್ತಾನಣ್ಣ, ತಾಳ ಹಾಕಾಕ್ ಬರ್ತದ ನಂಗೆ ಅಂತಂದೆ. ನಮ್ಮ ಸದಾನಂದ ಗುರುಗಳು ಅವರೆಲ್ಲ ಭಜನೆ ಮಾಡ್ತಿದ್ರ.
ಹಾ
ಅವ್ರಿಗೆ ಹೇಳಿ, ಇಲ್ಲ ನಂಗೆ ತಾಳ ಹಾಕಕ್ ಬರ್ತೈತಿ, ನಾ ಹಾಕ್ತೀನಿ. ಏ ನೀ ಹೆಂಗೆ ಹಾಕ್ತೀವ, ಭಜನೆಗೆ ಬರೋದಿಲ್ಲ ನೀನು, ಹೆಂಗೆ ಹಾಕ್ತಿ? ಇಲ್ಲ ನೀವು ಡಗ್ಗಾದ ಬರಸ್ರಿ, ನಾ ತಾಳ ಹಾಕ್ತೀನಿ ಅಂತಂದೆ.
ಹಾ ಹಾ ಹಾ.
ಆ ಆಯ್ತು ಹಾಕಂತೇಳಿ ಎಲ್ಲ ಭಜನಾ ಮುಗಿದ್ಮ್ಯಾಗ ನಂಗೆ ತಾಳ ಹಾಕಕ್ ಹಚ್ಚಿದ್ರ.
ಹ್ಮ್
ಏ ಅವನ ತಾಳ ಹೆಂಗೆ ನಾರ್ಮಲ್ ಹಾಕ್ತಾರ ಹಂಗೆ ನಾದು ಹುಟ್ಟಿ ಬಿಟ್ಟಿತ್ತು ನನಗೆ.
ಹ್ಮ್ ಹ್ಮ್ ಹ್ಮ್.
ನಾ ತಾಳ ಹಾಕ್ಬಿಟ್ಟೆ ರೀ ಅವತ್ತು.